ಎಸ್ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮಾತನಾಡ್ತಾ ಹೇಳಿದ್ರು, ಪೂಜ್ಯ ತಂದೆ ಪೂಜ್ಯ ಮಗ ಅದು ಯಾರು ಅಂತ ಇಡೀ ಲೋಕಕ್ಕೆ ಗೊತ್ತು, ದೇಶಕ್ಕೆ ಗೊತ್ತು ಅಂತಂದ್ರೆ ಪರೋಕ್ಷವಾಗಿ ಬಿ ಎಸ್ ಯಡಿಯೂರಪ್ಪ ಮತ್ತು vijayendra ಅವ್ರನ್ನ ಗುರಿಯಾಗಿಸ್ಕೊಂಡು ಮಾತನಾಡಿದ್ದಾರೆ. ಇದರ ಮುಂದುವರೆದ ಭಾಗವಾಗಿ ರಾಜ್ಯಸಭೆ ಎಲೆಕ್ಷನ್ ಕುರಿತಾಗಿ ಮತ್ತಷ್ಟು ಮಾತನಾಡಿದ್ದಾರೆ, ವಿಚಾರಗಳನ್ನ ಹೇಳಿದ್ದಾರೆ. ನಮ್ಮ ಪ್ರತಿನಿಧಿ ಪ್ರಶೋಬ್ ಜೊತೆಗೆ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್, ಬನ್ನಿ ನೋಡೋಣ.
ಬಿಜೆಪಿಗೆ ಒಂದು ರೀತಿ ಶಾಕ್ ಕೊಟ್ಟಿದ್ದಾರೆ ಎಸ್ ಟಿ ಸೋಮಶೇಖರ್ ಅವರು.
ಏನೂ ಇಲ್ಲ, ಇಲ್ಲ ಶಾಕ್ ಇಲ್ಲ
ಆಗಲ್ಲ, ಕ್ರಾಸ್ ವೋಟಿಂಗ್ ಆಗಿರೋದು ಇದು ಗೊತ್ತಿತ್ತಾ?
ನೋಡ್ರಿ. ಅದು ಮೊದಲಿನದು ನಡೆದೇ ಬಿಟ್ಟಿತ್ತು, ಆ ಕುಚ್ಚುಕು ಕುಚ್ಚುಕು ನಡೆದಿತ್ತು, ಇವತ್ತು ಹೊರಗೆ ಬಂದಿದೆ ಅಟ್ಟೆ.
ಯಾರ ಮಧ್ಯ ಅಂತ
ಹಾಂ, ಕಾಂಗ್ರೆಸ್ಸು ಸೋಮಶೇಖರ್ ಅವ್ರ ಮಧ್ಯ
ಅಲ್ಲ, ಯಾಕೆಂದ್ರೆ ಮುಂಚೆ ಎಸ್ ಸಿ ಸೋಮಶೇಖರ್ ಅವರು ಯಡಿಯೂರಪ್ಪ ಅವರ ಒಂದು ನಿಕಟ ಸಂಪರ್ಕದಲ್ಲಿದ್ರು, ಬಾರಿ ಒಂದು ಕಿಚನ್ ಇದರಲ್ಲೇ ಇದ್ರು. ಆದ್ರೆ ಈಗ ಹೆಂಗಿದು ತಿರುಗ್ತು ಅಂತ
ನೋಡ್ರಿ. ಎಸ್ ಟಿ ಸೋಮಶೇಖರ್ ಅವ್ರಿಗೆ ಯಡಿಯೂರಪ್ಪನವರು ಅವರ ಮಗ ಅಧ್ಯಕ್ಷ ಆಗೋಕ್ಕಿಂತ ಎರಡು ತಿಂಗಳ ಮೊದಲೇ ಮನೆ ಕರೆದು, ನನ್ನ ಮಗನೇ ರಾಜ್ಯಾಧ್ಯಕ್ಷ ಆಗ್ತಾನೆ, ನಾನು ಎಲ್ಲ ಅಲ್ಲೆಲ್ಲ ಫೈನಲ್ ಮಾಡ್ಕೊಂಡು ಬಂದಿದ್ದೇನೆ, ನೀನು ನನ್ನ ಜೊತೆಗೇ ಇರ್ಬೇಕಂತೇಳಿ ಹೇಳಿದರು. ಅವರೇ ಹೇಳಿದ್ರು ನನ್ನ ಸೋಮಶೇಖರ್. ಮತ್ತು ಹಿಂಗೆ ಯಾಕೆ ಮಾಡಿದ್ರು ಅನ್ನೋದು ಅದಕ್ಕೆ ಯಡಿಯೂರಪ್ಪನವರೇ ಹೇಳಬೇಕು.
ಸರ್, ಯಾಕೋ ಕಳೆದ ಎಮ್ ಎಲ್ ಸಿ ಚುನಾವಣೆ ಶಿಕ್ಷಕ ಕ್ಷೇತ್ರದಾಗ್ಬೋದು ಅಥವಾ ಇವತ್ತಿಂದ ಆಗ್ಬೋದು, ಎಲ್ಲೋ ಒಂದ್ ಕಡೆ ಜೆ ಡಿ ಎಸ್ ಮತ್ತೆ ಬಿಜೆಪಿಯ ಮೈತ್ರಿ ವರ್ಕೌಟ್ ಆಗ್ತಾ ಇಲ್ಲ. ಜನ ಮತ್ತೆ ಬಿಜೆಪಿಯ ಕೆಲ ಶಾಸಕರು ಸಹ ಇದನ್ನ ತಿರಸ್ಕಾರ ಮಾಡ್ತಾರೆ ಅಂತ ಕಾಂಗ್ರೆಸ್ ಅವರ ಆರೋಪ.
ಹಂಗೇನಿಲ್ಲ, ಇದು ವರ್ಕೌಟ್ ಆಗೇ ಲೋಕಸಭೆಯಲ್ಲಿ ಆಗ್ತದೆ. ಇವೆಲ್ಲ ಏನಾಗ್ತದೆ, ಇವತ್ತು ಕರ್ನಾಟಕದಲ್ಲಿ ಸರ್ಕಾರ ಇದೆ, ಅವ್ರದ್ದೊಂದು ಹಿಡಿತ ಇರ್ತದೆ, ಅವ್ರೇನೇನೋ ಮಾಡಿ ಬೆದರಿಕೆ ಹಾಕ್ತಾರೆ, ಏನೇನೋ ಮಾಡ್ತಾರೆ. ಅದರಿಂದ ಏನೋ ಆಗಿರ್ಬೋದು ಹೊರತು ನಾಳೆ ಲೋಕಸಭೆಗೆ ಯಾರೂ ಏನೂ ಮಾಡಲಿಕ್ಕಾಗೋದು, ಯಾರು ಮತದಾರರು ಯಾರ ಮಾತು ಕೇಳುವ ಪರಿಸ್ಥಿತಿಯಲ್ಲಿಲ್ಲ.
ಸರ್
ಅವಾಗ ನಿಶ್ಚಿತವಾಗಿ B J P J D S ಇಪ್ಪತ್ತೆಂಟು ಕ್ಷೇತ್ರಗಳಿಗೆ ನಾವು ಗೆಲ್ತೀವಿ. ಇವು ಯಾವ ಚುನಾವಣೆಗಳು ಏನೂ ಪರಿಣಾಮ ಬೀರೋದಿಲ್ಲ.
ಸರ್ ಇನ್ನು ಎಸ್ ಸಿ ಸೋಮಶೇಖರ್ ಜೊತೆಗೆ ಆ, ಶಿವರಾಮ್ ಹೆಬ್ಬಾರು ಕೂಡ ಕ್ರಾಸ್ ವೋಟಿಂಗ್ ಮಾಡುವಂತ ಭೀತಿ ಇದೆ
ನನಗನ್ನಿಸ್ತೈತಿ ಮಾಡಲಿಕ್ಕಿಲ್ಲ ಅಂಥೇಳಿ, ಇನ್ನು ಅವ್ರಿಗೆ ಬಿಟ್ಟಿದ್ದು. ಆದರೂ ನಾನು ಅಷ್ಟೇ ವಿನಂತಿ ಮಾಡ್ಕೋತೀನಿ, ಅವರು ಶಿವರಾಮ್ ಹೆಬ್ಬಾರು ಅವರು ಮೂಲ ಬಿ ಜೆ ಪಿನೇ ಮೊದಲು, ಅವರು ನಾವು ಕೂಡ ಜಿಲ್ಲಾಧ್ಯಕ್ಷ ಇದ್ವಿ ಹಿಂದೆ, ಅವರು ಕಾರವಾರ ಜಿಲ್ಲಾಧ್ಯಕ್ಷರಿದ್ದರು, ನಾವು ಬಿಜಾಪುರ ಜಿಲ್ಲಾಧ್ಯಕ್ಷ. ಈಗಲೂ ನಾವು ವಿನಂತಿ ಮಾಡ್ಕೋತೀನಿ, ಅವರು ಸಹ ನಮ್ಮ ಪಕ್ಷಕ್ಕೇ ಮತದಾನ ಮಾಡೋದ್ರ ಮೂಲಕ ಅವ್ರ ಗೌರವನ ಹೆಚ್ಚು ಮಾಡ್ಕೋಬೇಕಂತ ವಿನಂತಿ ಮಾಡ್ಕೊ.
ಸರ್, ಇನ್ನು ಈಗ ಮಾಡಿರುವಂಥ ಕ್ರಾಸ್ ವೋಟಿಂಗ್ ಅವ್ರ ವಿರುದ್ಧ ಏನಾದರೂ ಒಂದು ಶಿಸ್ತು ಕ್ರಮ ಏನಾದರೂ ಜರುಗಿಸತ್ತಾ ಹೈಕಮಾಂಡ್ ಅಂತ, ಯಾವ ರೀತಿ ಪ್ರೊಸೆಸ್?
ಅದು ನೋಡಿರಿ, sitting M L A, sitting M P, sitting M L C, Rajya Sabha ಯಾರೇ ಇದ್ರೂ ಅದು ಕೇಂದ್ರದ ಪಾರ್ಲಿಮೆಂಟ್ ಬೋರ್ಡಿಗೆ ಬಿಟ್ಟಿದ್ದು. ರಾಜ್ಯಸಭಾ ಬಿ ಜೆ ಪಕ್ಷದ ಏನು ಸಮಿತಿ ಇದೆ, ಅವರು ಅಲ್ಲಿ ಹಿಂಗೆ ಮಾಡ್ಯಾರ ಅಂಥೇಳಿ ಒಂದು ರಿಪೋರ್ಟ್ ಕೊಡ್ತಾರೆ. ಮುಂದೆ ಅದು ಪಾರ್ಲಿಮೆಂಟ್ರಿ ಬೋರ್ಡ್ನಲ್ಲಿ ಡಿಸಿಪ್ಲಿನ್ ಆ್ಯಕ್ಷನರಿ ಕಮಿಟಿ ಇದೆ, ಅಲ್ಲಿ ಅದು ನಿರ್ಣಯ ಆಗ್ತದೆ.
ಸರ್, ಇನ್ನು ಜನಾರ್ದನ್ ರೆಡ್ಡಿ ಅವರು ಎಲ್ಲೊಂದು ಕಡೆ ಮೋದಿಗೆ ಸಪೋರ್ಟ್ ಮಾಡ್ತಾ ಮಾಡ್ತೀನಿ ಅಂತ ಈ ಹಿಂದೆನೂ ಹೇಳಿದ್ರು. ಆದರೆ ಇವತ್ತು ಆತ್ಮಸಾಕ್ಷಿಗೆ ಮತ ಹಾಕಿದ್ದೀನಿ ಅಂತ ಎಲ್ಲೋ ಒಂದು ಕಡೆ ಡಿಸ್ಕ್ಲೋಸ್ ಮಾಡ್ತಾ ಇಲ್ಲ. ನಿಮ್ಮ ಪ್ರಕಾರ ಏನಾಗಿರ್ಬೋದು ಅವ್ರ ಮತ ಅಂತ?
ಅವರ ಅವ್ರ ಮನಸ್ಸಿನಲ್ಲಿ ಬಿ ಜೆ ಪಿನಿದೆ. ಈಗಾಗಲೇ ಅವರು ಬಿ ಜೆ ಪಿ ಜೊತೆಗೆ ಅಲಯನ್ಸ್ ಮಾಡ್ಕೊಡ್ತೀನಿ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಜನಾರ್ದನ್ ರೆಡ್ಡಿ ಅವ್ರದ್ದು ರಾಜಕೀಯ ಭವಿಷ್ಯ ಚಾಲು ಆಗಿದ್ದು ಬಿ ಜೆ ಪಿಯಿಂದಲೇ. ಅಂದ್ರೆ ಅದೇ ಆತ್ಮಸಾಕ್ಷಿ ಅಂತ ನಾ ತಿಳ್ಕೊತೀನಿ.
ಅಲ್ಲ, ಯಾಕೆಂದ್ರೆ ನಿನ್ನೆ ಸಿದ್ದರಾಮಯ್ಯ ಅವ್ರ ನಿವಾಸಕ್ಕೆ ಹೋಗಿ ಮೀಟ್ ಮಾಡಿ ಬೊಕ್ಕೆ ಕೊಟ್ಟು ಈ ಥರ ಎಲ್ಲ ಆಗಿತ್ತು.
ನೋಡಿ, ನಾನು ಎಮ್ ಎಲ್ ಸಿ ಪಕ್ಷೇತರ ಇದ್ದೆ. ಅವಾಗ ವಿಧಾನ ಪರಿಷತ್ನಲ್ಲಿ ಸಭಾಪತಿ ಅವರ ಅವಿಶ್ವಾಸವನ್ನು ಉಗ್ರಪ್ಪನವರು ವಿಧಾನ ಪರಿಷತ್ನಲ್ಲಿ ಮಂಡಿಸಿದರು. ನನಗೂ ಸಹ ಎಂ ಬಿ ಪಾಟೀಲರು, ಸಿದ್ದರಾಮಯ್ಯನವ್ರು ಅವಾಗ ಮುಖ್ಯಮಂತ್ರಿ, ನಾನು ಕರ್ಕೊಂಡೋಗಿದ್ದರು. ಹೋದಾಗ ನಾನು ಸಿದ್ದರಾಮಯ್ಯನವ್ರು ನಾ ಹೇಳಿದೆ, ನಾನು ಬಿ ಜೆ ಪಿಗೆ ಓಟ್ ಹಾಕ್ತೀನಿ, ನಾನು ಯಾವ ಕಾಲಕ್ಕೂ ನಿಮ್ಗೆ ಹಾಕೋದಿಲ್ಲ, ಸುಳ್ಳು ಹೇಳಿ ನಾನು ಮೋಸ ಮಾಡೋದಿಲ್ಲ ಅಂತ ಹೇಳಿ ನಾನು ಬಿ ಜೆ ಪಿಗೆ ಕೈ ಎತ್ತಿದೆ ಅವಾಗ.
ಸೊ ನಿಮ್ಮ ಪ್ರಕಾರ ಈ ಈಗ ನಡೆಯುವಂಥ ಚುನಾವಣೆಗಳು ನಗಣ್ಯ, ಲೋಕಸಭೆಯಲ್ಲಿ BJP ಜಯಬೇರಿ ಅಂತ.
ಇದು ನಗಣ್ಯ, ಇವತ್ತರನ್ನೇ ನಾವು ನಾವು ಭಾಳ ಲೆಕ್ಕಕ್ಕಿಟ್ಟಿಲ್ಲ. ಈ B J P J D S alliance success ಆಗೋದು ಲೋಕಸಭೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್.
ಸೊ ಇವಿಷ್ಟು ಯತ್ನಾಳ್ ಅವ್ರ ಮಾತು. ಕ್ಯಾಮ್ರಾ ಪರ್ಸನ್ ತಾರಕ್ ಜೊತೆ ಪ್ರಶೋಭ್ ದೇವನಹಳ್ಳಿ, Zee news Kannada.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.